ನಮಸ್ಕಾರ, ಪ್ರೈಸ್ ಲಾರ್ಡ್. ನಿಮ್ಮೆಲ್ಲರಿಗೂ ಇವತ್ತಿನ ದಿನಕ್ಕಾಗಿಯೂ ನಾವು ಇವತ್ತಿನ ದಿನದಲ್ಲಿ ಕೂಡ ಒಂದು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಇವತ್ತಿನ ದಿನದಲ್ಲಿ ನಾನು ಲೋಕದ ಅಂತ್ಯದ ಗುರುತುಗಳ ಬಗ್ಗೆ ಮಾತನಾಡಲಿಕ್ಕಿದ್ದೇನೆ. ನಾನು ನೋಡ್ತೆ ಇಪ್ಪತ್ತು ಮತ್ತಾಯ ಇಪ್ಪತ್ತ್ನಾಲ್ಕು ಏಳರಲ್ಲಿ ಜನಕ್ಕೆ ವಿರೋಧವಾಗಿ ಜನವು, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು ಏಳುವು ಮತ್ತು ಅಲ್ಲಲ್ಲಿ ಬರಗಳು ಬರುವವು, ಭೂಕಂಪಗಳು ಆಗುವವು ಎಂಬುದರ ಬಗ್ಗೆ ನಾವು ಮತ್ತಾಯ ಇಪ್ಪತ್ತ್ನಾಲ್ಕು ಏಳರಲ್ಲಿ ನಾವು ನೋಡಿದ್ದೇವೆ. ಇದೆಲ್ಲ ಬರುವುದು ಉನ್ ಸತ್ಯ. ಆದರೆ ಬರಗಳು ಬರ್ತಾ ಇದೆ, ಭೂಕಂಪಗಳಾಗ್ತಾ ಇದ್ದಾವೆ, ಜನಕ್ಕೆ ವಿರೋಧವಾಗಿ ಜನ ಎದ್ದೇಳ್ತಾ ಇದ್ದಾರೆ, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯಗಳು, ಅಲ್ಲಲ್ಲಿ ಬರಗಳು, ಇದೆಲ್ಲ ಸಾಧಾರಣವಾಗಿ ನಮ್ಮ ಒಂದು ಪ್ರಪಂಚದಲ್ಲಿ ನಡೀತಾನೇ ಇದ್ದಾವೆ. ಇದೆಲ್ಲ ನಾವು ನೋಡ್ತೇವೆ. ಯುದ್ಧಗಳು ಆಗ್ತಾ ಇರೋದು, ಯುದ್ಧಗಳು ಆಗುವುದನ್ನು ನಾವು ಕೇಳ್ತಾ ಇರ್ತೇವೆ. ಯುದ್ಧಗಳು ಆಗೋ ಥರ ಇದೆ ಅನ್ನೋ ಥರ, ಮತ್ತು ಆ ರೋಗಗಳು ಹೆಚ್ಚಾಗ್ತಾ ಇರೋದು, ಮತ್ತು ಯುದ್ಧಗಳು ಹೆಚ್ಚಾಗ್ತಾ ಇರೋದು, ಸುಳ್ಳು ಪ್ರವಾದಿಗಳು ಹೆಚ್ಚುವುದು, ಮತ್ತು ಅಧರ್ಮವು ಹೆಚ್ಚುವುದು, ಇವೆಲ್ಲದರ ಬಗ್ಗೆ ನಾವು ಸತ್ಯವೇದದಲ್ಲಿ ನಾವು ಓದಿ ನಾವು ತಿಳಿದಿದ್ದೇವೆ. ಅದ್ರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಸೊ ಹಾಗಾಗಿ ನಾವು ನೋಡ್ತೇವೆ, ರೋಗಗಳು ಹೆಚ್ಚಾಗುವವು. ರೋಗಗಳು ಈ ಒಂದು ಲೋಕದ ಅಂತ್ಯದ ಒಂದು ಗುರುತುಗಳು ಇವೆಲ್ಲವ ಆಗಿವೆ ಪ್ರೇರೆ. ರೋಗಗಳು ಹೆಚ್ಚಾಗುವಂದರೆ ನಾವು ನೋಡಿದ್ವಿ ಎರಡು ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ, ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ನಾವು ನೋಡ್ತೀವಿ ಕೊರೋನಾ ಹೇಗೆ ಒಂದು ಲೋಕದ ಜನರನ್ನೆಲ್ಲ ಏನೇನು ತುಂಬ ಭಯಪಡಿಸುತ್ತ ಅಂತ. ಆಗ ಇದು ಒಂದು ನೋಡುವಾಗ ಅಂತ್ಯದ ಲೋಕದ ಅಂತ್ಯದ ಗುರುತು ಆಗಿದ್ದಾವೆ. ಅನೇಕ ವೈದ್ಯರಿಂದ ಕಡಿ ಕಂಡು ಹಿಡಿಯಲಾರದ ಒಂದು ರೋಗಗಳು ನಮ್ಮ ಪ್ರಪಂಚದಲ್ಲಿ ಹುಟ್ಟಿ ಬರ್ತಾ ಇದ್ದಾವೆ ಪ್ರಿಯರೇ. ಎಷ್ಟೊಂದು ರೋಗಗಳು ಅದು ಡಾಕ್ಟ್ರ್ ಕೈಯಲ್ಲಿ ಅದನ್ನು ವಾಸಿ ಮಾಡೋಕ್ಕಾಗ್ತಾಯಿಲ್ಲ, ಕಂಡುಹಿಡ್ಲಿಕ್ಕಾಗ್ತಾಯಿಲ್ಲ ವೈದ್ಯರ ಕೈಲಿಂದನೇ. ಆ ರೀತಿಯಾಗಿ ರೋಗಗಳು ಕೂಡ ಹೆಚ್ಚಾಗ್ತದೆ. ಅನೇಕ ಒಂದು ನೋಡ್ತೇವೆ, ಪ್ಲೇಗ್ ಎಂಬ ಒಂದು ಕಾಯಿಲೆಗಳು, ಸಾರ್ಸ್, ಈಗ ಎಲ್ಲ ಒಂದು ಅನಿಮಲ್ಗಳ ಮೂಲಕನೇ, ಹಂದಿ ಇಲಿಗಳಿಂದ, ಮತ್ತು ಈ ಥರ ಒಂದು ಕೊರೋನಾ ಎಂಬ ಒಂದು ವೈರಸ್ಸು ಹೆಚ್ಚಾಗ್ತಾ ಇರೋದು, ಅದೆಲ್ಲ ಒಂದು ಸೊಳ್ಳೆಗಳಿಂದ, ಮತ್ತು ಒಬ್ಬರಿಂದ ಒಬ್ಬರು, ಮತ್ತು ವೆದರಿಂದ, ಈ ರೀತಿಯಾಗಿ ನಮಗೆ ಅನ ಲೋಕದಲ್ಲಿ ಅನೇಕ ವಿಧವಾದ ಒಂದು ಏನದು ರೋಗಗಳು ಬರ್ತಾ ಇರೋದನ್ನು ನಾವು ನೋಡ್ತೇವೆ. ಇದೆಲ್ಲ ಅಂತ್ಯ ದಿನಗಳಿಗೆ ಅಂತ್ಯ ದಿನಗಳಾಗುವಾಗ ಇವೆಲ್ಲ ಹೆಚ್ಚಾಗ್ತವೆ ಅಂತ ನಾವು ನೋಡಿ ತಿಳಿದಿದ್ದೇವೆ. ಅದೇ ರೀತಿಯಲ್ಲಿ ಕೂಡ ಯುದ್ಧಗಳು ಹೆಚ್ಚಾಗುವು. ಯುದ್ಧಗಳು ನಾವು ನೋಡ್ತೇವೆ. ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ನಾನು ನಡೆದಾಗ ಅನೇಕ ಯೋಧರು, ಸಾಮಾನ್ಯ ಜನರು ಎಷ್ಟೋ ಜನರು ಸತ್ತರು. ಆದರೆ ಮೂರನೇ ಮಹಾಯುದ್ಧ ನಡೆಯುವಾಗ ಮೇ ಬಿ ಅದು ಲೋಕವೇ ನಾಶವಾಗಬಹುದು ಪ್ರಿಯರೇ. ಹಾಗಾಗಿ ದೇವರ ವಾಕ್ಯ ಮತ್ತಾಯ ಇಪ್ಪತ್ನಾಲ್ಕು ಆರು ಎಂಟರವರೆಗೆ ನಾವು ಓದುವುದಾದರೆ, ಆ ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯವು, ಜನಕ್ಕೆ ವಿರೋಧವಾಗಿ ಜನವು ಏಳುತ್ತಾ ಇದ್ದಾವೆ. ಪ್ರತಿಯೊಂದು ದೇಶವು ನೋಡುವಾಗ ಆರ್ಥಿಕತೆಗಾಗಿ ವೆಚ್ಚ ಮಾಡ್ತದೆ, ಆದರೆ ಯುದ್ಧಕ್ಕಾಗಿ ಹೆಚ್ಚು ವೆಚ್ಚ ಮಾಡೋದನ್ನು ನಾವು ನೋಡ್ತೇವೆ ಯುದ್ಧಗಳಿಗೆ. ಅದರಿಂದ ಎಷ್ಟು ಜನ ಸಾಯ್ತಾರೆ, ಎಷ್ಟು ಜನ ಯೋಧರು ಸಾಯ್ತಾರೆ, ಎಷ್ಟು ನಾಶ, ಎಷ್ಟು ಎಲ್ಲ ವೇಸ್ಟ್ ಆಗ್ತದೆ. ಆದರೆ ಆ ಒಂದು ಮೂರನೇ ಯುದ್ಧ ನಡೆಯುವಾಗ ಮೇ ಬಿ ಲೋಕವನ್ನೇ ನಾಶವಾಗ್ಬೋದು. ಅದರಿಂದ ಇವೆಲ್ಲ ಸತ್ಯವೇದದಲ್ಲಿ ನೋಡಿ ಏನೇನು ಬರೆದಿದೆಯೋ ಅದೆಲ್ಲ ನಡೆಯುವಂಥ ಗುರುತುಗಳಾಗಿವೆ. ಮತ್ತು ಸುಳ್ಳು ಪ್ರವಾದಿಗಳು ಹೆಚ್ಚುವರು. ಸುಳ್ಳು ಪ್ರವಾದಿಗಳು ಬಹುಮಂದಿ ಸುಳ್ಳು ಪ್ರವಾದಿಗಳು ಎದ್ದು ಅನೇಕರನ್ನ ಮೋಸಗೊಳಿಸ್ತಾರಂತೆ. ಅದೇ ರೀತಿಯಲ್ಲಿ ಮತ್ತಾಯದಲ್ಲಿ ನಾವು ನೋಡ್ತೇವೆ, ಪ್ರತಿಯೊಂದು ಅಂತ್ಯದ ವಿಷಯಗಳ ಬಗ್ಗೆ ಮತ್ತಾಯ ಇಪ್ಪತ್ನಾಲ್ಕರಲ್ಲಿ ನಾವು ಓದಿ ತಿಳ್ಕೊಳ್ಬೋದು. ಮತ್ತಾಯ ಇಪ್ಪತ್ನಾಲ್ಕು ಹನ್ನೊಂದರಲ್ಲಿ ಹೇಳ್ತದೆ, ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದಲ್ಲಿ ಬಂದಿದ್ದಾರೆ ಮತ್ತು ಬಂದಿರುವುದರಿಂದ ನೀವು ಆತ್ಮದ ನುಡಿಗಳನ್ನು ನಂಬದೆ ಆಯಾ ನುಡಿಗಳು ದೇವರಿಂದ ಪ್ರೇರಿತವಾದವುಗಳೇ ಅಲ್ಲವೇ ಎಂದು ಅವುಗಳನ್ನು ಪರೀಕ್ಷಿಸಬೇಕು. ಯೇಸುವು ಇದ್ರ ಸಹ ಕೂಡ ಇದರ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರಿಕವಾಗಿರಿ, ಅವರು ಕುರಿವೇಷ ಹಾಕಿಕೊಂಡು ಬರ್ತಾರೆ, ಮತ್ತು ಒಳಗೆ ನೋಡಿದರೆ ಅವರು ಹುಡುಕ್ ಹಿಡುಕೊಂಡು ಹೋಗುವ ತೋಳಗಳ ಥರ ಇರ್ತಾರೆ ಅಂತ ನಾವು ಈ ಒಂದು ಮತ್ತಾಯದಲ್ಲಿ ಏಳನೇ ಅಧ್ಯಾಯ ಹದಿನೈದು ಹದಿನೈದನೇ ವಚನದಲ್ಲಿ ನಾವು ನೋಡಲಿಕ್ಕಿದ್ದೇವೆ. ಮತ್ತು ಇದು ಸುಳ್ಳು ಪ್ರವಾದಿಗಳು ಹೆಚ್ಚಾಗಿ ಬರುವಾಗ ಅವರು ಮಾಡುವ ಎಲ್ಲ ಒಂದು ಮಾತುಕಾರ್ಯಗಳು, ಮಾತಾಡುವ ನುಡಿಗಳನ್ನೆಲ್ಲ ಇದು ದೇವರ ಪ್ರೇರಿತವಾದ ನುಡಿಗಳ ಇಲ್ಲವ ಅಂತ ನಾವು ಪರೀಕ್ಷಿಸಿಕೊಂಡು ನಾವು ಅದರಿಂದ ಎಚ್ಚರಿಕೆಯಾಗಿರಬೇಕು. ಸುಳ್ಳು ಪ್ರವಾದಿಗಳು ಬಂದು ನಮ್ಮನ್ನು ಮೋಸಗೊಳಿಸುವವರಿದ್ದಾರೆ. ಅದರಿಂದ ನಾವು ದ್ರೇ ದೈವ ಪ್ರೇರಿತವಾದದ್ದನ್ನು ನಾವು ಗಮನಿಸಬೇಕು ಪ್ರಿಯರೇ. ಇಲ್ಲಾಂದರೆ ನಾವು ಅವರ ಒಂದು ಸುಳ್ಳು ಪ್ರವಾದಿಗಳ ಒಂದು ವಂಚನೆಗೆ ನಾವು ಒಳಗಾಗ್ಬಿಡ್ತೇವೆ. ಅದರಿಂದ ದೇವರ ಕಡೆನ ಹೋಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಮತ್ತು ಅಧರ್ಮವೂ ಹೆಚ್ಚಾಗ್ತದೆ. ಲೋಕದಲ್ಲಿ ಅಧರ್ಮ ಹೆಚ್ಚಾಗೋದ್ರಿಂದ ಏನಾಗುತ್ತೆ, ಬಹುಜನರ ಒಂದು ಪ್ರೀತಿ ತಣ್ಣಗಾಗುತ್ತೆ, ಪ್ರೀತಿ ಇರೋದಿಲ್ಲ. ತಂದೆ ತಾಯಿಗಳ ಮೇಲೆ ಪ್ರೀತಿ ಇರೋಲ್ಲ, ಮಕ್ ತಂದೆ ತಾಯಿಗಳಿಗೆ ಮಕ್ಕಳ ಮೇಲೆ ಪ್ರೀತಿ ಇರೋಲ್ಲ. ಮತ್ತು ಸ್ವಂತವರೇ ಎಲ್ಲ ಓಕೆ ಒಡ ಹುಟ್ಟಿದವರೇ ಹಿಡ್ಕೊಟ್ಬಿಡ್ತಾರೆ. ನಾನು ಯೇಸು ಸ್ವಾಮಿನ ನಂಬ್ಕೊಂಡಿಲ್ಲ, ನಮ್ಮ ತಂದೆ ತಾಯಿ ನಂಬ್ಕೊಂಡಿದ್ದಾರೆ. ಮತ್ತು ಒಬ್ಬರು ನಂಬ್ಕೊಂಡಿದ್ರೆ ಮನೆಯವರೆಲ್ಲರೂ ದ್ವೇಷ ಮಾಡ್ತಾರೆ. ಆ ರೀತಿ ಆಗಿಬಿಡುತ್ತೆ, ಒಬ್ಬರನ್ನೊಬ್ಬರನ್ನ ಹಿಡ್ಕೊಳ್ಳೋ ರೀತಿ ಆಗಿಬಿಡುತ್ತೆ, ಅಧರ್ಮ ಹೆಚ್ಚಾಗ್ತದೆ. ಆದರೆ ನಾವು ನೋಡ್ತೇವೆ, ಎರಡು ತಿಮೋತಿ ಮೂರು ಒಂದರಿಂದ ನಾಲ್ಕರಲ್ಲಿ ನಾವು ಓದ್ತೇವೆ, ಕಡೆಯ ದಿವಸಗಳಲ್ಲಿ ಕಠಿಣ ಕಾಲಗಳು ಬರುವುದೆಂಬುದನ್ನು ತಿಳಿದುಕೋ ಅಂತ ಅದರಲ್ಲಿ ನಾವು ಓದ್ ನೋಡ್ತೇವೆ.
ಕಡೆ ದಿವಸಗಳಲ್ಲಿ ತುಂಬ ಕಠಿಣ ಕಾಲಗಳು ಬರ್ತವಂತೆ. ತುಂಬ ಒಂದು ಈಗ ನಿಜವಾಗ್ಲೂ ಎಲ್ಲ ತಿಂದು ಕುಡಿಯೋದು, ಸಂತೋಷವಾಗಿದ್ದೀವಿ, ಸಮಾಧಾನ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಆದರೆ ಕಡೆ ದಿನಗಳಲ್ಲಿ ಪ್ರೇರೆ ಕಠಿಣ ಕಾಲಗಳು ಬರ್ತವಂತೆ. ನಾವು ತಿಳಿದುಕೊಳ್ಳಬೇಕು. ನಮಗೆ ಸತ್ಯವೇದದಲ್ಲಿ ಮುಂದೆ ನಡೆಯುವುದನ್ನು, ಹಿಂದೆ ನಡೆದದ್ದನ್ನು, ನಡೀತಾ ಇರುವುದನ್ನು ಕೂಡ ಎಲ್ಲವನ್ನು ಹೇಳಲ್ಪಟ್ಟಿದೆ ಸತ್ಯವೇದದಲ್ಲಿ. ನಾವು ತಿಳಿದುಕೊಂಡು ಅದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಮತ್ತು ಈ ರೀತಿ ನಡೀತೈತೆ, ನಮಗೇನೂ ನಡೆಯಲ್ಲ, ನಾವು ಚೆನ್ನಾಗಿದ್ದೀವಿ ಅಂದ್ಕೊಳ್ಳೋದು ನಿಜವಾಗಲೂ ಬೇಡ. ಎಲ್ಲ ಮುಂದೆ ದೇವರು ವಾಕ್ಯ ಏನು ಹೇಳ್ತದೆ ಅದು ನಡೀತದೆ ಪ್ರಿಯರೇ. ಮತ್ತು ನಾವು ಒಂದು ಕಡೆಯ ದಿನಗಳಲ್ಲಿ ಮನುಷ್ಯರು ಹೇಗಿರ್ತಾರೆ ಅಂದರೆ ಸ್ವಾರ್ಥ ಚಿಂತಕರಾಗಿರ್ತಾರೆ. ಸ್ವಾರ್ಥ ಅಂದರೆ ಸ್ವಾರ್ಥ, ಅದರಲ್ಲಿ ಪ್ರೀತಿ ಇರೋದಿಲ್ಲ, ಒಂದು ಸಹಾಯ ಅನ್ನೋದಿಲ್ಲ. ನಾನು ಬದುಕಿದ್ರೆ ಸಾಕು, ನಾನು ಚೆನ್ನಾಗಿದ್ದರೆ ಸಾಕು, ಇದೇ ರೀತಿಯಲ್ಲಿ ಇರ್ತಾರೆ ಜನ. ಇವಾಗಲೂ ಇದ್ದಾರೆ, ಹೆಚ್ಚಾಗ್ತಾರೆ ಆ ಸಮಯದಲ್ಲಿ. ಹಣದಾಸೆಯವರು ಇರ್ತಾರೆ, ಬಡಾಯಿ ಕೊಚ್ಕೊಳ್ಳೋರು, ಅಹಂಕಾರಿಗಳು, ದೂಷಕರು, ತಂದೆ ತಾಯಿಗಳಿಗೆ ಅವಿಧೇಯರಾಗಿ ನಡೆಯುವವರು, ಉಪಕಾರ ನೆನೆಸದವರು, ದೇವರ ಭಯ ಇಲ್ಲದವರು, ಮಮತೆ ಇಲ್ಲದವರು, ಸಮಾಧಾನವಾಗದವರು, ಚಾಡಿ ಹೇಳುವವರು, ದಮೆ ಇಲ್ಲದವರು, ಉಗ್ರತೆಯುಳ್ಳವರು, ಒಳ್ಳೆಯದನ್ನು ಪ್ರೀತಿಸದವರು, ದ್ರೋಹಿಗಳು, ದುಡುಕಿನವರು, ಉಬ್ಬಿಕೊಂಡವರು ಹೆಚ್ಚಾಗಿರ್ತಾರಂತೆ. ಹಾಗಾಗಿ ಈ ಒಂದು ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ನಡೆಯುವಂಥದ್ದು ನಿಜ ಪ್ರಿಯರೇ. ಇದೆಲ್ಲ ಲೋಕದ ಅಂತ್ಯದ ಗುರುತುಗಳಾಗಿವೆ. ನಾವು ಎಚ್ಚರಿಕೆಯಿಂದ ಇರಬೇಕು. ಯಾವಾಗ ಅಂತ್ಯಕಾಲ ಬರ್ತದೆ ನಮಗೆ ಗೊತ್ತಿಲ್ಲ. ನಾಳೆನೇ ಬರ್ಬೋದು, ಇವಾಗಲೇ ಬರ್ಬೋದು, ನಮಗೆ ಗೊತ್ತಿಲ್ಲ. ನಾವು ಯಾವಾಗಲೂ ಎಚ್ಚರಿಕೆ ಆಗೋಣ. ದೇವರ ದೇವರಲ್ಲಿ ನಾವು ದೃಢವಾಗಿ ನಿಂತುಕೊಳ್ಳಬೇಕು ಪ್ರಿಯರೇ. ಈ ವಾಕ್ಯಗಳನ್ನು ದೇವರು ಮೊದಲೇ ನಮಗೆ ಹೇಳಿದ್ರಿಂದ ಅಂತ್ಯದ ಒಂದು ಕಾಲ ಹೇಗಿರುತ್ತೆ, ಕಠಿಣ ದಿನಗಳು ಹೇಗಿರ್ತವೆ, ಧರ್ಮ ಅಧರ್ಮ ಹೆಚ್ಚಾಗೋದು, ಸುಳ್ಳು ಪ್ರವಾದಿಗಳು ಹೆಚ್ಚಾಗುವುದು, ಮತ್ತು ಮತ್ತು ಬರಗಳು ಬರುವುದು, ರೋಗಗಳು ಬರುವುದು, ಮತ್ತು ದೇಶಗಳ ದೇಶಗಳಿಗೆ ನೋಡಿದ್ರೆ ಹಾಗಲ್ಲ, ದೇಶಗಳು ದೇಶಗಳ ಮೇಲೆ ಯುದ್ಧಗಳು, ಒಂದು ಪ್ರೀತಿ ಇರೋದಿಲ್ಲ, ಸಹಾಯ ಅನ್ನೋದಿಲ್ಲ, ಸಮಾಧಾನವಾಗಿ ಜೀವಿಸೋದು ಯಾರಿಗೂ ಇಷ್ಟ ಆಗಲ್ಲ. ಅದರಿಂದ ದ್ವೇಷ ಜಾಸ್ತಿ ಹೆಚ್ಚಾಗ್ತದೆ. ಹಾಗಾಗಿ ಪ್ರಿಯರೇ, ನಾವು ಯೇಸು ಸ್ವಾಮಿ ಹೇಳಿ ಹೇಳಿದ್ರಿಂದ ಮೊದಲೇ ನಾವೇನು ಮಾಡಬೇಕು, ನಾವು ನಿಜವಾದ ದೇವರು ಯೇಸು ಸ್ವಾಮಿ ಆಗಿದ್ದಾರೆ, ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾರೆ. ಯೇಸು ಸ್ವಾಮಿ ಹಿಂದೆ ಹಿಂದೆ ನಡೆಯುವುದನ್ನು, ಈಗ ನಡೆಯುವುದನ್ನು, ಮುಂದೆ ನಡೆಯುವುದನ್ನು, ಪ್ರತಿಯೊಂದು ಇರೋದನ್ನು ಇರೋ ರೀತಿಯಲ್ಲಿ ಸತ್ಯವಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಇದನ್ನು ನಾವು ನಂಬಿಕೊಳ್ಳೋಣ, ಇದಕ್ಕೂ ನಮ್ಮ ನಮ್ಮತ್ತೆ ಎಚ್ಚೆತ್ಕೊಳ್ಳೋಣ, ದೇವರಲ್ಲಿ ಬಲವಾಗಿ ಬೆಳೆಯೋಣ, ಬಲವಾಗಿ ನಿಂತುಕೊಳ್ಳೋಣ, ದೇವರಾಜ್ಯಕ್ಕಾಗಿ ದುಡಿಯೋಣ ಪ್ರಿಯರೇ. ಇವು ನೋಡುವ ನಿಮ್ಮೆಲ್ಲರನ್ನೂ ಕೂಡ ದೇವರ ಆಶೀರ್ವದಿಸಲಿ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ ಸ್ವಾಮಿ, ಈ ಒಂದು ವಾಕ್ಯಗಳೊಂದಿಗೆ ಸ್ವಾಮಿ ನಮ್ಮನ್ನು ಎಚ್ಚರಿಸೋಕ್ಕಾಗಿ ಸ್ತೋತ್ರ. ದೇವರೇ, ಕಠಿಣ ಕಾಲಗಳು ಬರುವುದುಂಟು ಸ್ವಾಮಿ. ಆ ಗಳಿಗೆ ಅಪ್ಪ ಸ್ವಾಮಿ, ರೆಪ್ಪೆ ಬಡುವುದರಲ್ಲಿಗೆ ನೀನು ಬರುವುದು ಸ್ವಾಮಿ. ನೀನು ಬರುವ ಕಾಲ ಹತ್ತಿರವಾಗಿದ್ದರಿಂದ ಸ್ವಾಮಿ, ಅಂಥ ಕಾಲದ ದಿನಗಳು ಹೇಗಿದ್ದೇವೆ ಅಂತ ನಮಗೆ ವಿವರಿಸಿ ತಿಳಿಸೋದಕ್ಕಾಗಿ ಸ್ತೋತ್ರಪ್ಪ ರಾಜ ಸ್ವಾಮಿ. ಕರ್ತನೆ, ಏನೇ ಹೇಗೆ ಇದ್ದರೂ ಸ್ವಾಮಿ, ನಾವು ಕರ್ತನೆ ಈ ಲೋಕದಲ್ಲಿ ಜೀವಿಸುವಾಗ ನಿನಗಾಗಿ ಜೀವಿಸುವಂತೆ ನಮ್ಮ ಪ್ರಾಣ ಇರುವವರೆಗೂ ನಿನ್ನಲ್ಲೇ ಸ್ವಾಮಿ, ಯಾವುದಕ್ಕೂ ನಾವು ಮೋಸ ಹೋಗೋದು ಹಾಗೆ ಸ್ವಾಮಿ ಕರ್ತನೆ ನಿನ್ನ ಜ್ಞಾನದಲ್ಲಿ ಅಪ್ಪ ಅನುದಿನವೂ ನಡೆಸಿರಿ, ಎಚ್ಚರಿಸಿರಿ ಅಪ್ಪ ಸ್ವಾಮಿ. ಕರ್ತನೆ ಸ್ತೋತ್ರ. ಈ ವಾಕ್ಯಗಳೊಂದಿಗೆ ನೀವು ಮಾತನಾಡೋದಕ್ಕಾಗಿ ಈ ವಾಕ್ಯಗಳೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್. Thank you. ಇದನ್ನು ನೋಡುತ್ತಿರುವ ನಿಮ್ಮೆಲ್ಲರನ್ನ ದೇವರು ವಾಕ್ಯದಲ್ಲಿ ಬಲಗೊಳಿಸಲಿ ಅಂತ ನಾನು ನೆನೆಸುವಳಾಗಿದ್ದೇನೆ. ಮತ್ತು ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡುವಳಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.